ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತ್ತಾರೆ ಅಂದ, ನೋಡು ಎಂತ ಚಂದ. ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ನೀನಾಡೋ ಮಾತೆಲ್ಲ ಜೇನಿನಂತೆ, ನಗುವಾಗ ಮೊಗವೊಂದು ಹೂವಿನಂತೆ, ನೀನೊಂದು ಸಕ್ಕರೆಯ ಬೊಂಬೆಯಂತೆ, ಮಗುವೇ ನೀ ನನ್ನ ಪ್ರಾಣದಂತೆ, ನನ್ನ ಪ್ರಾಣದಂತೆ. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತ್ತಾರೆ ಅಂದ, ನೋಡು ಎಂತ ಚಂದ. ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ಆ ದೇವ.
ಆ ದೇವ ನಮಗಾಗಿ ತಂದ ಸಿರಿಯೇ, ಈ ಮನೆಯ ಸೌಭಾಗ್ಯ ನಿನ್ನಾನಗೆ, ಹಡಲೇನು ಚಂದ ನನ್ನ ಪುಟ್ಟ ದೊರೆ. ಹಾಯಾಗಿ ಮಲಗೋ ಜಾನ ಮರಿಯೇ, ನನ್ನ ಜಾನ ಮರಿಯೇ. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತ್ತಾರೆ ಅಂದ, ನೋಡು ಎಂತ ಚಂದ. ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
Very good.
ಇದೆ ಇದೆ.
ನಿಮ್ಮ ಹಿತವಚನಗಳು ಹೇಳಿ ಸರ್.
ಇದೆ, ಬರುತ್ತೆ.
ಹಾಂ.
ಹಿಡಿತಾ ಇದೆ.
ಅಲ್ವಾ, ಹಿಡಿತಾ ಇದೆ ಅಲ್ವಾ?
ಬರುತ್ತೆ.
ಓಕೆ.
ಬರುತ್ತೆ. ಏನು ಏಜ್ರಿ ಈಗ?
ಈಗ ಆರು.
ಹಾಂ, ಬರುತ್ತೆ.
ಆರು ಅಲ್ವಾ?
ಮತ್ತು ನೀವು ಸ್ವಲ್ಪ ಹೆಚ್ಚು ನಿಗಾ ವಹಿಸ್ಬೇಕು.
ಕನ್ನಡ ಓದಕ್ಕೂ ಬರುತ್ತೆ.
ಹಾಂ.
ಹೆಚ್ಚು ಅವನ ಮೇಲೆ ಗಮನ ಕೊಡಬೇಕು.
ಹೆಚ್ಚು ಅಮ್ಮನ ಗಮನ ಕೊಡಬೇಕು. ಓಕೆ ಓಕೆ
ಅವ್ನ ಅವನ ಪಾಡಿಗೆ ಅವ್ನು ಬಿಡಬಾರ್ದು.
ಬಿಡಬಾರ್ದು. ಓಕೆ ಓಕೆ.
ನೀವು ನೀವು ಯಾಕೆ ಗಮನ ಕೊಡ್ಬೇಕಂದ್ರೆ ಅದೊಂದು ಗೆರೆ ಇರುತ್ತಲ್ಲ, ಅದನ್ನ ದಾಟಬಾರ್ದು. ಆ ಆ ಥರ ಮಾಡಿ.
ಅದು ಎಸ್ ಎಸ್ ಎಸ್.
ಮತ್ತು ಸ್ಪಷ್ಟತೆ ಇದೆ.
ಸ್ಪಷ್ಟತೆ ಅಲ್ವಾ? ಕ್ಲಾರಿಟಿ ಇದೆ.
ಬೊಂಬಾಟ್. ಅದು ಬರ್ಬೇಕದು.
ಅಲ್ವಾ? ನಿಮ್ಮ ಆಶೀರ್ವಾದ ಇರಲಿ ಗುರುಗಳೇ.
ಒತ್ತೊಟ್ಟಿಗೆ
ಬರುತ್ತೆ, ಬರುತ್ತೆ.
ಎಸ್.
ಯಾಕಂದರೆ ಬೀಜದಂತೆ ಬೆಳೆಯತ್ತೆ.
ಆಯ್ತಾ?
ಅಲ್ವಾ?
ನಾವು ಹೆಂಗೆ ತಂದೆ ತಾಯಿ ಹೆಂಗಿರ್ತೇವೆ, ಮಕ್ಳು.
ಹ್ಞೂ.